ನಮಸ್ತೆ, ನನ್ನ ಹೆಸರು ಮಂಜುಶ್ರೀ ಅಂತ. ನನಗೆ ಇಂಗ್ಲೀಷ್ ಮೆಡಿಸನ್ಸ್ ತೊಗೊತಾ ಇದ್ದೆ. ಏನಕ್ಕೆ ಅಂದರೆ sugarಗೆ ಮತ್ತು TBಗೆ. ಸೊ ಅದರಿಂದ 3 ಮಂತ್ಸ್ ನಾನು ಮೆಡಿಸಿನ್ಸ್ ತೊಗೊಂಡು ನನಗೆ ಬಾಡಿಗೆ ತುಂಬ ಸೈಡ್ ಎಫೆಕ್ಟ್ಸ್ ಆಗಿತ್ತು. ಸೊ ಯಾಕಂದರೆ ಕಾಲು ಜೋಮು, ಕಾಲು ಉರಿ, ಮೈಯಲ್ಲಿ ಒಂಥರ ಕಾಲಲ್ಲಿ ಶಾಕ್ ಹೊಡೆದಂಗೆ ಆಗೋದು. ಮತ್ತು ಅದು ನನಗೆ ಟ್ಯಾಬ್ಲೆಟ್ಸ್ ತೊಗೊಂಡು ನಂಗೆ ತುಂಬ ಸುಸ್ತಾಗೋದು ಮತ್ತು ಊಟ ಸೇರ್ತಾ ಇರಲಿಲ್ಲ. ಸೊ ನಾನು ಗುರೂಜಿದು ವೀಡಿಯೋ ನೋಡ್ತಾಯಿದ್ದೆ ಯೂಟ್ಯೂಬಲ್ಲಿ. ಆ್ಯಕ್ಚುಲಿ ಸಿನ್ಸ್ 1.5 ಇಯರಿಂದ ನೋಡ್ತಾಯಿದ್ದೆ. ಬಟ್ ಅವತ್ತು ಒಂದು ಸಂಡೇ ನಾನು ನೋಡಿ, ನಾನು ಇಂಗ್ಲೀಷ್ ಮೆಡಿಸನಿಂದ ಆಯುರ್ವೇದಿಕ್ಕು ನೋಡಬೇಕು ಹೇಗಾಗತ್ತೆ ಏನು ಅಂತ ನನಗೂ ಒಂದು ಇದು ಇತ್ತು, ಅಳುಕಿತ್ತು. ಬಟ್ ನಾನು ಏಪ್ರಿಲಲ್ಲಿ ಬಂದೆ, ಏಪ್ರಿಲ್ 4 ಬಂದೆ. ಇವತ್ತಿಗೆ ಜುಲೈ 4, 3 ಮಂತ್ಸ್ ಪೀರಿಯಡಲ್ಲಿ ನಾನು ರಿಕವರ್ ಆಗಿದ್ದೀನಿ. ನನಗೆ ಚೆನ್ನಾಗಾಗಿದೆ. ನನಗೆ ಕಾಲಲ್ಲಿ ಸ್ವೆಲ್ಲಿಂಗ್ ಬರೋದು, ಅದು ಕಾಲಲ್ಲಿ ಸ್ವೆಲ್ಲಿಂಗ್ ಬರೋದು ನಿಂತಿದೆ. ಮತ್ತು ನನಗೆ ಆಯುರ್ವೇದಿಕ್ ಮೆಡಿಸನ್ ನೀಟಾಗಿ ಸೆಟ್ ಆಗಿದೆ. ಚೆನ್ನಾಗಾಗಿದ್ದೀನಿ. I am okay.